ಬೇಕೇ ಬೇಕು. ಅತ್ಯಾಚಾರ ನಿಲ್ಲಿಸಿ.
ನ್ಯಾಯ ಬೇಕು.
चार
बंद करो ये अत्याचार।
एक, दो, तीन, चार।
बंद करो ये अत्याचार।
We want We want
justice. justice.
ನ್ಯಾಯ ಬೇಕು. ನ್ಯಾಯ ಬೇಕು.
We want justice.
We want We want
justice. justice.
We want justice. We want justice. We want
justice. Justice.
We want We want We want
justice. justice. justice.
ನ್ಯಾಯ ಬೇಕು. Justice. Justice.
Justice. Justice.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
We want
justice. Justice.
बंद करो ये अत्याचार।
बंद करो ये अत्याचार।
ಬೇಕೇ ಬೇಕು.
ಅತ್ಯಾಚಾರ ನಿಲ್ಲಿಸಿ. Justice. Justice. Justice.
Justice. Justice.
We want justice. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. We want justice. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ನಿಲ್ಲಲಿ, ನಿಲ್ಲಲಿ. ನಿಲ್ಲಲಿ, ನಿಲ್ಲಲಿ. ನಿಲ್ಲಲಿ, ನಿಲ್ಲಲಿ.
ಅಂಬಿ, ಅಂಬಿ, ಬಾರೋ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆಕ್ಸ್ಫರ್ಡ್ ಕಾಲೇಜ್ ವತಿಯಿಂದ ಇವತ್ತು ಒಂದು ಏನು ಒಂದು ಪ್ರೊಟೆಸ್ಟ್ ನಡೆಸಲಾಯಿತು. ಒಂದು ಕೋಲ್ಕತ್ತಾದಲ್ಲಿ ಒಂದು ದುರ್ಘಟನೆ ನಡೀತು. ಒಂದು ಡಾಕ್ಟರ್, ಡ್ಯೂಟಿ ಮೇಲಿರೋ ಡಾಕ್ಟರು, ಅವರು ನೈಟ್ ಡ್ಯೂಟಿಯಲ್ಲಿದ್ದಾಗ ಒಬ್ಬ ವ್ಯಕ್ತಿ ಏನು ಅವ್ರನ್ನ ರೇಪ್ ಮಾಡಿ ಮರ್ಡ್ರ್ ಮಾಡಿದ್ದಾರೆ. ಅದು ತುಂಬ ಲೈಕ್ ಇನ್ಫ್ಲೂಯೆನ್ಷಿಯಲ್ ಇರೋ ಪರ್ಸನ್ಸ್ ಸಹ ಸೇರಿದ್ದಾರೆ ಅಂತ ಏನು ನಮಗೆ ನ್ಯೂಸ್ಗಳು ಬರ್ತಿದೆ. ಅದ್ರ ಅಗೇನ್ಸ್ಟ್ ಆಗಿ ನಾವಿವತ್ತು ಸ್ಟ್ರೈಕ್ನ ಮಾಡಿದ್ದೀವಿ. ನಾವು ಇಲ್ಲಿಂದ ಆಕ್ಸ್ಫರ್ಡ್ ಕಾಲೇಜಿಂದ ಅತ್ತಿಬೆಲೆಯ PHCವರೆಗೂ ನಾವು ಕಾಲ್ನಡಿಗೆಯಲ್ಲಿ ಪ್ರೊಟೆಸ್ಟ್ನ ಮಾಡಿದ್ದೀವಿ. ನಾವು ಡಾಕ್ಟರ್ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳನ್ನ ಪ್ರತಿ ಸಲ ಖಂಡಿಸ್ತಾನೆ ಇದ್ದೀವಿ, ಪ್ರತಿ ಸಲ ಸ್ಟ್ರೈಕ್ನ ಮಾಡ್ತಾನೆ ಇದ್ದೀವಿ. ಬಟ್ ಅದಕ್ಕೆ ಒಂದು ಪ್ರಾಪರ್ ಲಾ ಏನು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಕೆಲಸ ನಾವೇನು ಡ್ಯೂಟಿ ಮಾಡ್ತೀವಿ, ನಿದ್ದೆ ಇರಲ್ಲ, ಏನಿರಲ್ಲ, ನಮ್ಮ ಕೆಲಸಗಳು ನಾವು ಪ್ರತಿನಿತ್ಯ ಮಾಡ್ತಾನೆ ಇದ್ದೀವಿ. ನಮ್ಮ ಮೇಲೆ ಈ ಥರ ದೌರ್ಜನ್ಯ ನಡೀತಾನೆ ಇದೆ, ನಾವು ಸಹಿಸ್ಕೊಂತಾನೆ ಇದೀವಿ. ಬಟ್ ಪ್ರತಿ ಸಲ ಹಿಂಗೆ ಆದಾಗ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ನ ದಾಟಿ ನಾವು ಶನಿವಾರದಿಂದ ಭಾನುವಾರ ಸಹ ನಾವು OPDಗಳನ್ನು ಬಂದ್ ಮಾಡಿದ್ವಿ. ಬಟ್ ಎಮರ್ಜೆನ್ಸಿ ಸರ್ವಿಸಸ್ ನಾವು ಅವೈಲೇಬಲ್ ಇದ್ವಿ, ಎಮರ್ಜೆನ್ಸಿ ಸರ್ವಿಸ್ನ ಕೊಟ್ಟಿದ್ದೀವಿ ಸಹ. ನಮ್ಮ ಕರ್ತವ್ಯ ನಾವು ಮಾಡಬೇಕಾದ್ರೂ ಸಹ ಈ ಥರ ದುರ್ಘಟನೆಗಳು ನಡೀತಾ ಇದ್ರೆ ನಮಗೂ ಸಹ ಕಷ್ಟಗಳಾಗುತ್ತೆ. ಸೊ ಇದಕ್ಕೋಸ್ಕರ ರಾಜ್ಯ ಸರ್ಕಾರ ಹಾಗೂ ರಾಷ್ಟ್ರ ಸರ್ಕಾರನ ನಾವು ಒತ್ತಾಯಿಸ್ತೀವಿ. ಏನಾದರೂ ಒಂದು ಸ್ಟ್ರಿಕ್ಟ್ ರೂಲ್ಸ್ ಸಹ ಬರಬೇಕು, ನಮಗೆ ಪ್ರೊಟೆಕ್ಷನ್ ಬರಬೇಕು. ಎಲ್ಲ ಕಾಲೇಜಲ್ಲಿ ಸಹ ಏನಾದರೂ ಕುಂದುಕೊರತೆಗಳಿದ್ರೆ ಅದಕ್ಕೆ ನೀಗಿಸುವಂಥ ಏನಾದರೂ ನಮಗೆ ಲಾಗಳೇನಾದರೂ ಬಂದರೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಕಾಲೇಜ್ನ ಮ್ಯಾನೇಜ್ಮೆಂಟಿಗೆ ಆಗಲಿ ಹಾಗೂ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಮತ್ತು ನಮಗೆ ಪ್ರೊಫೆಸರ್ಸ್ಗಳು ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ರು ಅವ್ರಿಗೆಲ್ಲ ನಾವು ಧನ್ಯವಾದ ಹೇಳ್ತೀವಿ. ಒಟ್ಟಿನಲ್ಲಿ ನಮಗೆ ನ್ಯಾಯ ಬೇಕು ಅಷ್ಟೇ ಕೇಳ್ತೀವಿ.
ನಾನು ಒಂದು ಲೇಡಿ ಡಾಕ್ಟರು. ನನಗೆ ಈ ಇನ್ಸಿಡೆಂಟ್ ಆದಾಗಿಂದ ಸೇಫ್ ಅನ್ನಿಸ್ತಾ ಇಲ್ಲ ಕೆಲಸ ಮಾಡೋಕ್ಕೆ. ಸೊ ಇದು ನಂತರ ತುಂಬ ಲೇಡಿ ಡಾಕ್ಟರ್ಸು ತುಂಬ ಹತ್ರ ಇದ್ದಾರೆ. ಅವರೆಲ್ಲರಿಗೂ ಸೇಫ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿ, ಎಲ್ಲರೂ ರೆಸ್ಪೆಕ್ಟ್ ಕೊಡಿ. ಹೊಡಿಯೋದು, ಡಾಕ್ಟರ್ಸ್ನ ರೇಪ್ ಮಾಡೋದು, ಯಾರನ್ನೂ ರೇಪ್ ಮಾಡೋದು ಅದೆಲ್ಲ ಸರಿ ಇಲ್ಲ. ಆಮೇಲೆ ಲಾ, ಗೌರ್ಮೆಂಟ್ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. Thank you.
ಎಲ್ಲರಿಗೂ ಒಂದು ರಕ್ಷಣೆ ಬೇಕು. ಯಾಕಂದ್ರೆ ಇಲ್ಲಿ ನಮ್ಗೆ ರಕ್ಷಣೆ ಇಲ್ಲದೆ ನಾವು ಕೆಲಸ ಮಾಡಕ್ ಆಗಲ್ಲ. ಎಲ್ಲರಿಗೂ ಒಂದು ನಂಬಿಕೆ ಇರುತ್ತೆ, ಅಟ್ಲೀಸ್ಟ್ ನಮ್ ಕರ್ತವ್ಯ ಮಾಡಕ್ಕಾದ್ರೂ ಬಿಡ್ತಾರೆ ಅಂತ. ಇಲ್ಲಿಗೆ ಬಂದು ನಾವು ಎಲ್ಲರಿಗೂ ರಕ್ಷಣೆ ಮಾಡಕ್ಕೆ ಬರೋದು. ನಮ್ಗೆ ಆರಾಮಿಲ್ಲ ಅಂದ್ರೂ ನಾವು ನೋಡ್ತಾ ಇರ್ತೀವಿ ಪೇಷಂಟ್ನ. ಹಾಗಾಗಿ ನಮ್ನ ಹೊಡೆಯೋದು, ಈಗೆಲ್ಲ ನಮ್ ಕೆಲ್ಸ ಅಲ್ಲಿ ರೇಪ್ ಮಾಡೋದು, ಅದು ಗವರ್ಮೆಂಟ್ ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇದು ಯಾವ ಎಕ್ಸ್ಟೆಂಟ್ ತನಕ ಹೋಗುತ್ತೆ ಅಂತ ನಮಗ್ ಗೊತ್ತಿಲ್ಲ. ಗವರ್ಮೆಂಟ್ ನಮ್ಮನ್ನ ಹೆಲ್ಪ್ ಮಾಡಿ ಇದೆಲ್ಲ ನೋಡ್ಕೊಂಡು ಒಂದೊಳ್ಳೆ ಆಕ್ಟ್, ನಮ್ಮ ಅಗೇನ್ಸ್ಟ್ ಸೇಫ್ಟಿ ಏನಾದ್ರೂ ಇರುತ್ತೆ ಅದನ್ನೆಲ್ಲ ನೋಡ್ಕೊಂಡು ನಮ್ಗೆ ಒಳ್ಳೆ ಇಲ್ಲಿ ರಕ್ಷಣೆ ಎಲ್ಲ ಕೊಟ್ರೆ ನಮ್ ಕೆಲ್ಸ ನಾವ್ ಮಾಡ್ಕೊಳಕ್ ಆಗುತ್ತೆ. ಇಂಥ ಭಯ ಎಲ್ಲ ಪಡ್ಬಾರ್ದು ನಾವು. ನಾವು ಡಾಕ್ಟರ್ಸ್ ಆಗ್ಬಿಟ್ಟು ಇಷ್ಟು ಭಯ ಪಡ್ತಾ ಇದೀವಿ ಅಂದ್ರೆ ಅದು ಯಾವ ಲೆವೆಲ್ಗೆ ಹೋಗಿದೆ ಅಂತ ನಿಮ್ಗೂ ಅರ್ಥ ಆಗ್ಬೇಕು. ಇದ್ರಿಂದ ನಾವು ಒಂದೇ ಕೇಳೋದು, ಇಲ್ಲಿ ನಮ್ಗೆ ಒಳ್ಳೆ ಸೇಫ್ಟಿ ಕೊಟ್ಟು ನಮ್ ಕೆಲ್ಸ ನಾವ್ ಮಾಡಕ್ಕೆ ಬಿಟ್ರೆ ಅಷ್ಟ್ ಸಾಕು. ನಮ್ಗೆ ಅಟ್ಲೀಸ್ಟ್ ನಮ್ ವರ್ಕ್ ಪ್ಲೇಸ್ ಅಲ್ಲಿ ಸೇಫ್ಟಿ ಇದ್ರೆ ನಮ್ಗೆ ಅದ್ ಸಾಕು.